ಜನವರಿ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ಐವತ್ತರಿಂದ ಸಂವಿಧಾನ ಜಾರಿಗೆ ಬರ್ತದೆ. ಆ ಜಾರಿ ಬಂದ ದಿನದಿಂದ ನಾವು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ. ಈ ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ ತೊಲಗದೆ ಹೋದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗಲ್ಲ. ರಾಜಕೀಯ ಪ್ರಜಾಪ್ರಭುತ್ವ, ಸಾಮಾಜಿಕ ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ನಿಂತಾಗ ಮಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ. ಎಲ್ರಿಗೂ ಸ್ವಾತಂತ್ರ್ಯ ದೊರಕಿದಾಗ ಸಾಧ್ಯ ಆಗ್ತದೆ. ಎಲ್ರಿಗೂ ಸ್ವಾತಂತ್ರ್ಯ ದೊರಕದು ಅಂತಂದ್ರೆ ಯಾರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದ್ದಾರೆ ಅವರಿಗೆ ರಾಜಕೀಯ, ಆರ್ಥಿಕ, ಸಾಮಾಜಿಕ ಶಕ್ತಿಯನ್ನು ಕೊಟ್ಟಾಗ ಮಾತ್ರ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕತೆ ಆಗ್ತದೆ. ಇದನ್ನ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತೇ ಸಂವಿಧಾನ ಜಾರಿ ಆಗಕ್ಕಿಂತ ಮುಂಚಿತವಾಗಿ ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನ ನಾವೆಲ್ಲರೂ ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ಕೆಲಸವನ್ನು ಮಾಡಬೇಕಾಗ್ತದೆ. ಇದು ಎಲ್ಲರ ಜವಾಬ್ದಾರಿ, ಸರ್ಕಾರದ, ಬಹಳ ಮುಖ್ಯವಾಗಿ ಸರ್ಕಾರದ ಜವಾಬ್ದಾರಿ. ಸಂವಿಧಾನದ ಧ್ಯೇಯೋದ್ದೇಶಗಳನ್ನ ಜಾರಿಗೆ ತರ್ತಕ್ಕಂಥದ್ದು ಇದೆಯಲ್ಲ, ಅದು ಪ್ರತಿ ಸರ್ಕಾರದ, ಯಾವುದೇ ಪಕ್ಷದ ಸರ್ಕಾರ ಇರಲಿ, ಸರ್ಕಾರದ ಜವಾಬ್ದಾರಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ ಕೆಲಸವನ್ನ ಅವರು ಧರ್ಮಪೀಠದ ಗುರುಗಳಾಗಿ ಈ ಕೆಲಸ ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ತಿಳಿಯಲಿಕ್ಕೆ ನಾವೆಲ್ಲ ಮನುಷ್ಯರಯ್ಯ, ಮೊದಲು ಮಾನವನಾಗು, ಮೊದಲು ಮಾನವನಾಗು, ಆಮೇಲೆ ಏನಾರು ಆಗು, ಏನಾದರೂ ಆಗು, ಮೊದಲು ಮಾನವನಾಗು. ನಾವೆಲ್ಲರೂ ಕೂಡ ಮಾನವನಾಗಬೇಕು. ಅದೇ ಕುವೆಂಪು ಅವರು ಏನ್ ಹೇಳ್ತಾರೆ, ಎಲ್ಲರೂ ಕೂಡ ವಿಶ್ವಮಾನವನಾಗಿ ಹುಡ್ತಾರೆ, ಬೆಳೀತಾ ಬೆಳೀತಾ ಅಲ್ಪ ಮಾನವರಾಗ್ಬಿಡ್ತಾರೆ. ನೀವು ವಿಶ್ವಮಾನವರಾಗಕ್ಕೆ ಸಾಧ್ಯ ಆಗದೆ ಹೋದ್ರೆ ಪರವಾಗಿಲ್ಲ, ಆದರೆ ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನ ಮಾಡಿ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ.
ಮನುಷ್ಯತ್ವನೇ ಅಂತಿಮವಾದಂಥ ಗುರಿ. ಮನುಷ್ಯರಾಗಿ ಇಲ್ಲದೆ ಹೋದ್ರೆ ಮನುಷ್ಯನ ಮನುಷ್ಯ ಮನುಷ್ಯನನ್ನು ದ್ವೇಷಿಸೋದಿದೆಯಲ್ಲ, ಅದು ಎಂದಿಗೂ ಇರಬಾರ್ದು ಸಮಾಜದಲ್ಲಿ. ಮನುಷ್ಯ ಮನುಷ್ಯನನ್ನ ದ್ವೇಷಿಸಬಾರ್ದು, ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕು, ಗೌರವಿಸಬೇಕು. ಅದೇ ನಾವು ಸಮಾಜಕ್ಕೆ ಮಾಡ್ತಕ್ಕಂಥ ಕೆಲಸ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಇದೇ ನಾವು ಕೊಡುಗೆ, ಇದೇನು ಸಮಾಜಕ್ಕೆ ಏನು ಮಾಡ್ತೀವಿ ನಾವು? ನಾನು I A S officer ಆದೆ, ಪ್ರಧಾನಮಂತ್ರಿ ಆಗಿದೆ, ಮುಖ್ಯಮಂತ್ರಿ ಆಗಿದೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಮನುಷ್ಯನಾಗ್ತಕ್ಕಂಥದ್ದು ಬಹಳ ಮುಖ್ಯ. ಸಮ ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ದಾರಿನಲ್ಲಿ ಹೋಗ್ತಕ್ಕಂಥದ್ದು ಬಹಳ ಮುಖ್ಯ. ಅದಕ್ಕೆ ನಾವು, ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ, ಈಗ ಮುಖ್ಯಮಂತ್ರಿ ಆಗಿರುವಾಗ ಸಂವಿಧಾನದ ಆಶಯಗಳನ್ನು ಈಡೇರಿಸಲಿಕ್ಕೆ ಎಲ್ಲ ಜನರಿಗೆ, ಎಲ್ಲ ಧರ್ಮದ ಜನರಿಗೆ, ಎಲ್ಲ ಜಾತಿಯ ಜನರಿಗೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ದುರ್ಬಲರಿದಾರಲ್ಲ ಆ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಆ ಮೂಲಕ ಯಾಕಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಚಲನೆ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆ ಇದು, ಸಾಮಾಜಿಕ ವ್ಯವಸ್ಥೆ. ಯಾವುದೇ ಚಲನೆ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆಗೆ, ಸಾಮಾಜಿಕ ವ್ಯವಸ್ಥೆಗೆ ಚಲನೆ ಸಿಗ್ಬೇಕಾದ್ರೆ ಆ ವ್ಯವಸ್ಥೆಗೆ ಆರ್ಥಿಕ ಚಟುವಟಿಕೆಗಳು ಸಿಕ್ಕಿದಾಗ, ಸಾಮಾಜಿಕ ಚಟುವಟಿಕೆಗಳು ಸಿಕ್ಕಿದಾಗ ಮಾತ್ರ ಚಲನೆ ಸಿಕ್ಕಲಿಕ್ಕೆ ಸಾಧ್ಯ. ಇಲ್ದೇನೆ ಎಷ್ಟು ಇವ ನಾರವ ಇವ ನಾರವ ಇವ ನಾರವ ಅಂತೇಳಿ ಎಷ್ಟು ದಿನ ಆಯ್ತು ಬಸವಾದಿ ಶರಣರು. ಏನು ಬದಲಾವಣೆ ಆಗಿದೆಯಾ ಸ್ವಾಮೀಜಿ? ಹಾ, ಜಾತಿ ಹೆಂಗೆ ಇದೆ, ಗಟ್ಟಿಯಾಗಿ ಉಳಿದಿದೆ? ಸ್ವಲ್ಪ ಚಲಿಸ್ತದೆ ಮತ್ತೆ ಹೋಗ್ತದೆ, ಚಲಿಸುತ್ತೆ ಮತ್ತೆ ವಾಪಸ್ ಬರ್ತದೆ. ನಾನು ಅದಕ್ಕೆ ನನ್ನ ಅನುಭವ ಮಾತುಗಳನ್ನು ಹೇಳ್ತಾ ಇರ್ತೀನಿ. ನಾನು ನೀರು ಸೇ ನೀರು ಸೇದ ಬಾವಿನಲ್ಲಿ ನೀರು ಸೇದ ಕೆಲಸ ಮಾಡ್ತಿದ್ದೆ ನಾನು ಮೊದಲೆಲ್ಲ. ನಮ್ಮ ಊರಿನಲ್ಲಿ ಊರಿಗೆ ಹೋದಾಗೆಲ್ಲ ದನಕರುಗಳಿಗೆ ನೀರು ಕುಡಿಸ್ಬೇಕಾದ್ರೆ ಸೇದ ಬಾವಿನಲ್ಲಿ ನೀರು ಸೇದು ದನಗಳ ದನಕರುಗಳಿಗೆ ನೀರು ಸೇದು ಮಾಡಿಸ್ತಿದ್ದೆ. ಆ ಸೇದ ಬಾವಿ ಇದೆಯಲ್ಲ, ಅದ್ರ ಗುಬ್ಬಚ್ಚಿಗಳೆಲ್ಲ ಅವು ಕೆಲ ಇಳೀಲಿಕ್ಕೆ ಗೂಡುಗಳು ಕಾಲು ಇದು ಮಾಡ್ತಾ ಇದ್ರು, ಕಾಲಿಡ್ಲಿಕ್ಕೆ. ಅಲ್ಲಿ ಗುಬ್ಬಚ್ಚಿಗಳಿರವು, ಅವು ಸ ಈ ಹುಲ್ಲು ಅವು ಎಲ್ಲ ಸೆತ್ತೆ ಎಲ್ಲ ತಗೊಬಂದಿಡವು. ಅದು ಎಲ್ಲ ನೀರಿಗೆ ಬಿದ್ದಿರೋದು. ನೀರು ಬಿದ್ಕೊಂಡು ಒಂದ್ಸ ಅವೆಲ್ಲ ಆ ಕಸ ಎಲ್ಲ ಇದೆಯಲ್ಲ, ಅವು ನೀರನ್ನ ಮುಚ್ಕೊಬಿಡವು. ನಾವೇನ್ ಮಾಡ್ತೀವಿ, ನೀರು ಸೇದಕ್ ಹೋದಾಗ ಆ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಅದೆಲ್ಲ ಪಕ್ಕಕ್ಕೆ ಸರಿದ ಮೇಲೆ ನೀರು ತಗೊಳ್ಳಿ. ಈ ನಮ್ಮ ವ್ಯವಸ್ಥೆ ಇದೆಯಲ್ಲ, ಸಾಮಾಜಿಕ ವ್ಯವಸ್ಥೆ, ಎಷ್ಟೇ ಸಮಾಜ ಸುಧಾರಣೆಗಳು ನಡೆದರೂ ಕೂಡ ಮತ್ತೆ ಸೇರ್ಕೊತವೆ. ಚಲನೆ ಇಲ್ಲದೆ ಇರ್ತಕ್ಕಂಥ ಅದಕ್ಕೆ ಇವ ನಾರವ, ಇವ ನಾರವ, ಇವ ನಾರವ ಅಂತ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು ಕೂಡ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ ಆಗ್ಲೇ ಇಲ್ಲ. ಈ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಸ್ವಾಮೀಜಿ ಮಾಡ್ತಾ ಇದ್ದಾರೆ, ನಿಷ್ಠುರವಾಗಿ ಮಾಡ್ತಾ ಇದ್ದಾರೆ, ನಿಷ್ಕಪಟತೆಯಿಂದ ಮಾಡ್ತಾ ಇದ್ದಾರೆ, ಯಾವುದೇ ಪ್ರತಿಫಲ ಇಲ್ಲದೇನೆ ಮಾಡ್ತಾ ಇದ್ದಾರೆ. ಅವ್ರು ಮುಂದುವರಿಲಿ ಅಂತೇಳಿ ಬದುಕ ಅದಕ್ಕೆ ಹೋರಾಟಕ್ಕೆ ಸಾವಿಲ್ಲ, ಹೋರಾಟ ಮಾಡ್ತಲೇ ಇದ್ದಾರೆ, ಹೋರಾಟಕ್ಕೆ ಸಾವಿಲ್ಲ. ಬದಲಾವಣೆ ಆಗೋವರೆಗೂ ಹೋರಾಟಗಳು ನಡೀಲೇಬೇಕು, ಅನ್ಯಾಯ ನಡೆಯೋವರೆಗೂ ಹೋರಾಟಗಳು ನಡೀಲೇಬೇಕು. ಆದರೆ ನಮ್ಮ ಹೋರಾಟ ಯಾವಾಗಲೂ ಕೂಡ ಬೇರೆಯವ್ರಿಗೆ ತೊಂದರೆ ಆಗದ ರೀತಿಯಲ್ಲಿ ಸಮಾಜದಲ್ಲಿ ಶಾಂತ ಅಹಿಂಸಾತ್ಮಕವಾಗಿ ನಡೀತಕ್ಕಂಥದ್ದು ಬಹಳ ಮುಖ್ಯ. ಅಹಿಂಸಾತ್ಮಕವಾಗಿ ನಡೀತಕ್ಕಂಥದ್ದು ಬಹಳ ಮುಖ್ಯ. ಯಾಕಂದ್ರೆ ಹೋರಾಟ ಹತ್ತಿಕ್ಕಕ್ಕೆ ಹೋಗಬಾರ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಇರಲೇಬೇಕು. ಅವರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಹೋರಾಟಕ್ಕೆ ಯಶಸ್ಸು ದೊರಕಲಿ, ಅವರ ಪ್ರಯತ್ನ ಫಲ ಆಗ್ಲಿ, ಫಲ ಫಲಕರಿಸಲಿ ಅಂತೇಳಿ ಹೇಳಿ ನನಗೆ ಸಮಯ ಇಲ್ಲದ್ರಿಂದ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಪುಸ್ತಕಗಳನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಅಂತ ಹೇಳ್ತಾ, ಆಮೇಲೆ ಇವರು ಸ್ವಾಮೀಜಿಯವರು ಹೇಳಿದ್ರು, ಮಲಿಕ್ ಯಾರು ಸಾರಂಗಧರ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು, ನಾವು ಮಠಕ್ಕೆ ಸಹಾಯ ಮಾಡೋಣ, ಆರ್ಥಿಕವಾಗಿ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ, ಚಿಕ್ಕಬಳ್ಳಾಪುರದ ಡಿಸ್ಟ್ರಿಕ್ಟ್ ಇನ್ಚಾರ್ಜ್, ನಮ್ಮ ಮಠ ಇರೋದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಅದಕ್ಕೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಆಕಸ್ಮಿಕವಾಗಿ ಬಂದರು ಅವರು, ಅವ್ರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಹೇಳ್ತೀನಿ, ಸ ಮಠಕ್ಕೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಅವರ ಉದ್ದೇಶ ಏನಿದೆಯಲ್ಲ, ಮಾನವ ಸಮಾಜ ಮಾಡಬೇಕು, ಮಾನವ ಧರ್ಮ ಸ್ಥಾಪನೆ ಮಾಡಬೇಕು ಅಂತ, ಅದಕ್ಕೆ ಆ ದಿಕ್ಕಿನಲ್ಲಿ ನಮ್ಮ ಎಲ್ಲ ಸಹಾಯ ಕೂಡ ಇರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.